ಅತುಲ್ ಕುಲಕರ್ಣಿಯ ಧೈರ್ಯ, ಕಾಶ್ಮೀರಕ್ಕೆ ಮರಳಿ ಹೋಗಿ ಭಯವನ್ನು ಸೋಲಿಸಿ. ಏಪ್ರಿಲ್ 22ರಂದು ಜಮ್ಮು ಮತ್ತು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದ ಭಯೋತ್ಪಾದಕ ದಾಳಿಯು 26 ಪ್ರವಾಸಿಗರ ಜೀವವನ್ನು ಕಿತ್ತುಕೊಂಡಿತು. ಇದರಲ್ಲಿ ಕರ್ನಾಟಕದವರು ಸೇರಿದ್ದಾರೆ. ಈ ಘಟನೆ ನಂತರ ಪ್ರವಾಸಿಗರಲ್ಲಿ ಭಯ ಮೂಡಿದ್ದು, ಕಾಶ್ಮೀರಕ್ಕೆ ಬರುವ ಧೈರ್ಯವನ್ನು ಕಳೆದುಕೊಂಡಿದ್ದಾರೆ. ಸ್ಥಳೀಯರು ತಮ್ಮ ಜೀವನದ ಮೂಲವಾದ ಪ್ರವಾಸೋದ್ಯಮವನ್ನು ಉಳಿಸಲು ಪ್ರವಾಸಿಗರನ್ನು ಕಾಶ್ಮೀರಕ್ಕೆ ಬರುವಂತೆ ಕೇಳುತ್ತಿದ್ದಾರೆ. ಆದರೆ ಈ ಸಂಕಷ್ಟದ ಸಮಯದಲ್ಲಿ ನಟ ಅತುಲ್ ಕುಲಕರ್ಣಿ ತಮ್ಮ ಧೈರ್ಯದಿಂದ ಕಾಶ್ಮೀರಕ್ಕೆ ತೆರಳಿದ್ದಾರೆ ಮತ್ತು ಪ್ರವಾಸಿಗರನ್ನು ಇಲ್ಲಿ ಬರುವಂತೆ ಪ್ರೋತ್ಸಾಹಿಸುತ್ತಿದ್ದಾರೆ. ಅತುಲ್ ಕುಲಕರ್ಣಿ ತಮ್ಮ ಪ್ರಯಾಣದ ಫೋಟೋಗಳನ್ನು ಹಂಚಿಕೊಂಡು, ನಾವು ಈ ಜಾಗಗಳನ್ನು ಮತ್ತೆ ತುಂಬಬೇಕು ಎಂದು ಬರೆದಿದ್ದಾರೆ. ಅವರು ಮುಂಬೈನಿಂದ ಶ್ರೀನಗರಕ್ಕೆ ಪ್ರಯಾಣಿಸುತ್ತಿರುವಾಗ ವಿಮಾನದಲ್ಲಿ ಖಾಲಿ ಆಸನಗಳನ್ನು ನೋಡಿ, ಈ ವಿಮಾನಗಳು ಯಾವಾಗಲೂ ಪ್ರಯಾಣಿಕರಿಂದ ತುಂಬಿರುತ್ತವೆ ಎಂದು ಸಿಬ್ಬಂದಿ ಅವರಿಗೆ ತಿಳಿಸಿದರು. ಜನರಲ್ಲಿ ದುಃಖವಿದೆ, ಆದರೆ ನಾನು ಅವರನ್ನು ಭೇಟಿಯಾದಾಗ ಅವರು ನಗುತ್ತಾ, ನಾವು ಇಲ್ಲಿ ಸುರಕ್ಷಿತವಾಗಿದ್ದೇವೆ ಎಂದು ಹೇಳುತ್ತಾರೆ ಎಂದು ಅವರು ತಮ್ಮ ಅನುಭವವನ್ನು ಹಂಚಿಕೊಂಡಿದ್ದಾರೆ. ಅತುಲ್ ಅವರು ದೇಶದ ಜನರಿಗೆ ಮನವಿ ಮಾಡಿದ್ದಾರೆ, ಬನ್ನಿ ಕಾಶ್ಮೀರಕ್ಕೆ ಹೋಗೋಣ. ನಾನು ಬಂದಿದ್ದೇನೆ, ನೀವು ಬನ್ನಿ. ಭಯೋತ್ಪಾದಕರ ಉದ್ದೇಶವು ಪ್ರವಾಸೋದ್ಯಮವನ್ನು ಹಾಳು ಮಾಡುವುದು, ಆದರೆ ಅತುಲ್ ಅವರ ಉದ್ದೇಶವು ಈ ಭಯವನ್ನು ಸೋಲಿಸುವುದು. ಅವರು ತಮ್ಮ ಇನ್ಸ್ಟಾಗ್ರಾಂನಲ್ಲಿ ಕಾಶ್ಮೀರದ ವಿಡಿಯೋಗಳನ್ನು ಹಂಚಿಕೊಂಡಿದ್ದಾರೆ. ಅಲ್ಲಿ ಸ್ಥಳೀಯರು ಭಯೋತ್ಪಾದಕ ದಾಳಿಯ ವಿರುದ್ಧ ಪ್ರತಿಭಟಿಸುತ್ತಿದ್ದಾರೆ. ಅತುಲ್ ಕುಲಕರ್ಣಿ ಕನ್ನಡದಲ್ಲಿ ಆ ದಿನಗಳು, ಉಗ್ರಂ, ಯಕ್ಷ ಮುಂತಾದ ಚಿತ್ರಗಳಲ್ಲಿ ನಟಿಸಿದ್ದಾರೆ ಮತ್ತು ಈಗ ಬಲರಾಮನ ದಿನಗಳು ಚಿತ್ರದಲ್ಲಿ ನಟಿಸುತ್ತಿದ್ದಾರೆ. ಈಗ ಕಾಶ್ಮೀರಕ್ಕೆ ಹೋಗಿ ಸ್ಥಳೀಯರೊಂದಿಗೆ ಬೆರೆಯುವ ಸಮಯ ಬಂದಿದೆ. ಭಯವನ್ನು ಸೋಲಿಸಲು ನಾವು ಎಲ್ಲರೂ ಒಟ್ಟಾಗಿ ಬರುವ ಅಗತ್ಯವಿದೆ.